Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಫೋನು ಯಾರು ಬೀಳಿಸ್ಕೊಂಡು ಹೋಗಿದ್ದು ಕಂಡು ಹಿಡಿಲೇಬೇಕು ಅಂತ ಹೇಳಿ ಒಬ್ಬರಿಗೆ ಫೋಟೋ ಕಳಿಸ್ತಾನೆ. ಆ ಕಡೆಯಿಂದ ಫೋನ್ ಮಾಡಿದವನು ಫೋಟೋ ಕಳಿಸ್ತಾನೆ. ಆ ಫೋಟೋ ಅಲ್ಲೆಲ್ಲ ತೋರಿಸಿ, ಅಣ್ಣ ನೀವು ಫೋಟೋ ಕಳಿಸಿದ್ರಲ್ಲ, ದಪ್ಪಗಿದ್ರಲ್ಲ ಹುಡುಗಿ, ಆ ಹುಡುಗಿನೇ ಫೋನ್ ಬೀಳಿಸ್ಕೊಂಡು ಹೋಗಿದ್ದಣ್ಣ ಅಂತ ಹೇಳಿದಾಗ ಈ ಕಡೆ ನಿಧಾನಕ್ಕೆ ಮೀನನ ಹತ್ರ ಬಂದು ಆ ಪೂಜೆನೇ ಫೋನ್ ಬೀಳಿಸ್ಕೊಂಡು ಹೋಗಿದ್ದು, ನಾನು ಅವ್ರ ಮನೆ ಹತ್ರ ಹೋಗಿ ಬಾಯಿ ಬಿಡಿಸ್ತೀನಿ ಅಂತ ಹೇಳಿ ಈ ಕಡೆ ಮೀನನಿಗೆ ಹೇಳಿಬಿಟ್ಟು ಪೂಜನ್ ಮನೆ ಹತ್ರ ಬರ್ತಾನೆ. ಪೂಜನ್ ಮನೆಗೆ ಬಂದ ತಕ್ಷಣ ಪೂಜಾ ಈ ಕಡೆ ಗಾಬರಿ ಆದಾಗ, ಏನು ನೀವು ಇಲ್ಲಿವರೆಗೂ ಬಂದಿದ್ದು ಅಂತ ಕೇಳ್ತಾಳೆ. ಆಗ ನಾನು ನಿನ್ನ ಹತ್ರ ಮಾತಾಡಬೇಕು, ನಡಿ ಒಳಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಏನು ಹೇಳಿ ಅಂತ ಹೇಳಿದಾಗ, ಈ ಫೋನು ನೀನೇ ಅಲ್ವಾ ಬೀಳಿಸ್ಕೊಂಡು ಹೋಗಿದ್ದು ಅಂತ ಹೇಳಿದಾಗ ಹೌದು ಅಂತ ಹೇಳ್ತಾಳೆ. ಆಗ ಏನಾಯಿತು, ನನಗೆಲ್ಲ ಸತ್ಯ ಗೊತ್ತಾಗಬೇಕು ಅಂತ ಹೇಳಿ ಸ್ವಲ್ಪ ಗಟ್ಸಾಗಿ ಮಾತಾಡಿದ್ದಕ್ಕೆ ಎಲ್ಲ ವಿಚಾರ ಹೇಳ್ತಾಳೆ ಪೂಜಾ. ಹಾಗೆ ಮೋಸ ಮಾಡೋರಿಗೆ ಸಹಾಯ ಮಾಡೋದು ದೊಡ್ಡ ತಪ್ಪಾಗತ್ತೆ ಅಂತ ಹೇಳಿ ಈ ಕಡೆ ಸೂರ್ಯ ಅವಳಿಗೆ ಬುದ್ಧಿ ಹೇಳ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.